ಆ ಅಜ್ಜಿ ಒಬ್ರು ಪಾಪ ಅವತ್ತು ಅನ್ನ ಹಾಕದ ಅಜ್ಜಿಯನ್ನ ಬಿಡ್ಲಿಲ್ಲಲ್ಲೋ. ಛೆ! ಆ ಅಜ್ಜಿ ಹೇಳ್ತಾ, ನಿನ್ ತಾತನಿಗೂ ಅನ್ನ ಹಾಕಿದೀನಪ್ಪ. ನಿಜ ಹೇಳ್ಬೇಕು ಅಂತಂದ್ರೆ ನಿನ್ ಮನೆ ಮುಂದೆ ಹೆಣ್ಣು ನಾಯಿಗಳು ಓಡಾಡೋದಿಲ್ಲ ಗ್ಯಾರಂಟಿ, ಹೆದರ್ಬಿಟ್ಟು. ನಿನ್ನಂತವನು ಈ ಸಮಾಜಕ್ಕೆ. ಆಮೇಲೆ ಅಲ್ಲಿ ಪೋಜು. ಯಾವುದೇ ಕಾರಣಕ್ಕೂ ಒಪ್ಕೋಬಾರ್ದು ಇಂಥದನ್ನೆಲ್ಲ ಸಮಾಜ. ನಾಳೆ ಗೊತ್ತಿಲ್ಲ ಇದು ಯಾವ ರೀತಿ ಸ್ಟ್ಯಾಂಡ್ ಆಗಿದ್ರೆ ಇಂಥ ಕೇಸ್ಗಳೆಲ್ಲ ಬರುತ್ತೆ ಅಂತೇಳಿ ಕಾನೂನವ್ರಿಗೆ ಏನು ಗೊತ್ತಿತ್ತು? ಇದು ಸ್ಟ್ಯಾಂಡ್ ಆಗುತ್ತೋ ಆಗೋದಿಲ್ಲ. ಆದ್ರೆ ಈ ತರ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಸ್ವೀಕರಿಸಬಾರ್ದು, ಯಾವುದೇ ಕಾರಣಕ್ಕೂ ಸ್ವೀಕರಿಸಬಾರ್ದು. ನೀವು ಸ್ವೀಕರಿಸ್ತೀರಿ ಅಂತಂದ್ರೆ ನಾಳೆ ಈ ಸಮಾಜದಲ್ಲಿ ನಮ್ಮ ನಿಮ್ಮ ಕುಟುಂಬದಲ್ಲೂ ಆಗತ್ತೆ ಇಂಥದ್ದು. ಆ ಅಜ್ಜಿ ಒಬ್ರು ಪಾಪ ಅವತ್ತು ಅನ್ನ ಹಾಕದ ಅಜ್ಜಿಯನ್ನ ಬಿಡ್ಲಿಲ್ಲಲ್ಲೋ. ಛೆ! ಆ ಅಜ್ಜಿ ಹೇಳ್ತಾ, ನಿನ್ ತಾತನಿಗೂ ಅನ್ನ ಹಾಕಿದೀನಪ್ಪ. ನಿಜ ಹೇಳ್ಬೇಕು ಅಂತಂದ್ರೆ ನಿನ್ ಮನೆ ಮುಂದೆ ಹೆಣ್ಣು ನಾಯಿಗಳು ಓಡಾಡೋದಿಲ್ಲ ಗ್ಯಾರಂಟಿ, ಹೆದರ್ಬಿಟ್ಟು. ನಿನ್ನಂತವನು ಈ ಸಮಾಜಕ್ಕೆ. ಆಮೇಲೆ ಅಲ್ಲಿ ಪೋಜು. ಯಾವುದೇ ಕಾರಣಕ್ಕೂ ಒಪ್ಕೋಬಾರ್ದು ಇಂಥದನ್ನೆಲ್ಲ ಸಮಾಜ. ನಾಳೆ ಗೊತ್ತಿಲ್ಲ ಇದು ಯಾವ ರೀತಿ ಸ್ಟ್ಯಾಂಡ್ ಆಗಿದ್ರೆ ಇಂಥ ಕೇಸ್ಗಳೆಲ್ಲ ಬರುತ್ತೆ ಅಂತೇಳಿ ಕಾನೂನವ್ರಿಗೆ ಏನು ಗೊತ್ತಿತ್ತು? ಇದು ಸ್ಟ್ಯಾಂಡ್ ಆಗುತ್ತೋ ಆಗೋದಿಲ್ಲ. ಆದ್ರೆ ಈ ತರ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಸ್ವೀಕರಿಸಬಾರ್ದು, ಯಾವುದೇ ಕಾರಣಕ್ಕೂ ಸ್ವೀಕರಿಸಬಾರ್ದು. ನೀವು ಸ್ವೀಕರಿಸ್ತೀರಿ ಅಂತಂದ್ರೆ ನಾಳೆ ಈ ಸಮಾಜದಲ್ಲಿ ನಮ್ಮ ನಿಮ್ಮ ಕುಟುಂಬದಲ್ಲೂ ಆಗತ್ತೆ ಇಂಥದ್ದು.